ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಸಚಿವ ಮಂಕಾಳು ವೈದ್ಯ ಅಭಿವೃದ್ಧಿಯ ಹರಿಕಾರ, ಬಿಜೆಪಿ ಶಾಸಕ ದಿನಕರ್ ಶೆಟ್ಟಿ ಹೇಳಿಕೆ. ಸಚಿವ ಮಂಕಾಳು ವೈದ್ಯರನ್ನು ಹಾಡಿ ಹೊಗಳಿದ ಕುಮಟಾ ಶಾಸಕ ದಿನಕರ್ ಶೆಟ್ಟಿ. ಗುಣಕ್ಕೆ ಮತ್ಸರವಿಲ್ಲ ಎಂಬುದಕ್ಕೆ ಸಾಕ್ಷಿ ಎನ್ನುವಂತೆ ಸಚಿವ ಮಂಕಾಳು ವೈದ್ಯರ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಜನಸಾಮಾನ್ಯರು ಮೆಚ್ಚಿಕೊಂಡಿದ್ದಾರೆ. ಇದಕ್ಕೆ ಸಾಕ್ಷಿ ಎನ್ನುವಂತೆ ಬಿಜೆಪಿ ಪಕ್ಷದ ಕುಮಟಾ ಶಾಸಕರು ಆಗಿರುವ ದಿನಕರ ಶೆಟ್ಟಿಯವರು ಸಚಿವ ಮಾಂಕಾಳು ವೈದ್ಯರನ್ನು ಹಾಡಿ ಹೊಗಳಿದ ಪ್ರಸಂಗ ಜಿಲ್ಲೆಯಲ್ಲಿ ನಡೆದಿದೆ. ಹೌದು ವೀಕ್ಷಕರೇ, ಜಿಲ್ಲೆಯಲ್ಲಿ ಸಚಿವ ಮಾಂಕಾಳು ವೈದ್ಯರು ಅಭಿವೃದ್ಧಿಯ ಹರಿಕಾರ ಎಂಬ ಹೆಸರಿನಲ್ಲಿ ಮನೆ ಮಾತಾಗಿದ್ದಾರೆ. ಇದಕ್ಕೆ ಪುಷ್ಟಿ ಕೊಡುವಂತೆ ಬಿಜೆಪಿ ಪಕ್ಷದ ಕುಮಟಾ ಶಾಸಕರಾದ ದಿನಕರ ಶೆಟ್ಟಿಯವರು ಜಿಲ್ಲೆಯ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡುತ್ತಾ ಸಚಿವ ಮಾಂಕಾಳು ವೈದ್ಯರ ಅಭಿವೃದ್ಧಿ ಕಾರ್ಯ ಹಾಗೂ ಜನಸ್ನೇಹಿ ಮನೋಭಾವದ ಬಗ್ಗೆ ಹಾಡಿ ಹೊಗಳಿದ್ದಾರೆ. ಶಾಸಕ ದಿನಕರ ಶೆಟ್ಟಿ ಕಾಂಗ್ರೆಸ್ ಪಕ್ಷದ ವಿರೋಧ ಪಕ್ಷವಾದ ಬಿಜೆಪಿ ಪಕ್ಷದ ಶಾಸಕರಾಗಿದ್ದಾರೆ. ದಿನಕರ ಶೆಟ್ಟಿಯವರ ಈ ಹೇಳಿಕೆಯೇ ಸಚಿವ ಮಾಂಕಾಳು ವೈದ್ಯರ ವರ್ಚಸ್ಸನ್ನು ಎತ್ತಿ ತೋರಿಸುತ್ತಿದೆ.
ಮುರುಡೇಶ್ವರದಲ್ಲಿ ಬಹಳ ದೊಡ್ಡ ಶಾಲೆಯನ್ನ ಕಟ್ಟಿಸಿ ಅಲ್ಲಿ ಮಕ್ಕಳನ್ನ ಓದಿಸುವಂತ ಕೆಲಸ ಮಾಡಿದ್ದಾರೆ. ಅಧಿಕಾರ ಇದ್ದಾವಾಗಲೂ ಮಾಡಿದ್ದಾರೆ, ಅಧಿಕಾರ ಇಲ್ಲದೆ ಇದ್ದಾವಾಗಲೂ ಆ ಶಾಲೆಯನ್ನ ನಡೆಸ್ಕೊಳ್ಳುವಂತ ಕೆಲಸ ಮಾಡಿದ್ದಾರೆ. ಮತ್ತು ಇಷ್ಟೊತ್ತು ಯಾವುದೇ ಸಚಿವರು ಬಹುಶಃ ಇಷ್ಟೊತ್ತಿನ ತನಕ ಕೂತ್ಕೊಂಡಂತ, ವೇದಿಕೆ ಮೇಲೆ ಕೂತ್ಕೊಂಡಂತ ಸಚಿವರಿದ್ರೆ ಅದು ಸನ್ಮಾನ್ಯ ಮಂಕಾಳು ವೈದ್ಯರು ಮಾತ್ರ ಅನ್ನುವಂಥದ್ದು. ನಾನು ಯಾರೋ ಇವರೊಬ್ಬರು ಮಾತಾಡ್ಲಿಕ್ಕೆ ಬಂದ್ರು, ಅವಾಗ ಹೇಳಿದ್ರು ಕೊಡ್ರಿ ಮಾತಾಡ್ರಿ ಅವರಿಗೆ ಅಂದ್ರು. ನಾನಾಗಿದ್ರೆ ಇಲ್ಲ, ನಾನು ಮಾತಾಡ್ಕೊಂಡು ನಾನು ಬೇರೆ ಶಾಲೆಗೆ ಹೋಗ್ಬೇಕ್ರಿ, ನನಗೂ ಕಾರ್ಯಕ್ರಮ ಇದೆ ಹೋಗ್ತೇನೆ ಅಂತ ಹೇಳ್ತಿದ್ದೆ. ಏನ್ ಅವ್ರದ್ದು ಗುಟ್ಟು ಅನ್ನುವಂಥದ್ದು ತಿಳ್ಕೊಳ್ಬೇಕಾಗಿದೆ ನಾವು. ಇನ್ನು ಆ ಗುಟ್ಟು ನಮ್ಗೆ ಇನ್ನೂ ತಿಳಿಲಿಕ್ಕೆ ಸ್ವಲ್ಪ ಕಷ್ಟ ಇದೆ. ಆದ್ರೆ ಪ್ರೀತಿ ಮಾಡ್ತಾರೆ, ಮಾತಾಡಿಸ್ತಾರೆ. ನಾವು ತಗೊಂಡೋದಂತ ಕೆಲಸ ಪಕ್ಷ, ನೀವು ಬಿಜೆಪಿಯವರು, ನಾವು ಕಾಂಗ್ರೆಸ್ನವರು, ಆ ಭಾವನೆನೂ ಅವ್ರು ಮಾಡಿದ್ರು. ಅದು ಬಹಳ ಮುಖ್ಯ. ಹೀಗಾಗಿ ಅವ್ರು ಇವತ್ತು ಬರದೇ ಇದ್ರೆ ಬಹುಶಃ ನಮ್ಮ ಈ ಕಾರ್ಯಕ್ರಮ ಒಂಥರದ ಡಲ್ ಆಗ್ತಿತ್ತು ಸರ್. ನೀವು ಬರದೇ ಇದ್ರೆ ಖಂಡಿತವಾಗಿ ಡಲ್ ಆಗ್ತಿತ್ತು. ನೀವು ಬಂದ್ರಲ್ಲ ಈ ಕಾರ್ಯಕ್ರಮ ಮತ್ತು ಇಷ್ಟೊತ್ತು ನೀವು ಕೂತ್ಕೊಂಡ್ರಲ್ಲ, ಖಂಡಿತವಾಗಿಯೂ ನಿಮ್ಗೆ ಆ ದೇವ್ರು ನಿಮ್ಗೆ ಇನ್ನೂ ಹೆಚ್ಚಿನ ಸ್ಥಾನ ಮಾನ ಕೊಡ್ಲಿ ಅನ್ನುವಂಥದ್ದನ್ನ ನಾನು ಈ ಒಂದು ಸಂದರ್ಭದಲ್ಲಿ ಹಾರೈಸುತ್ತಾ ಕಾರ್ಯಕ್ರಮವನ್ನ ಎಲ್ಲ.
ಹಿಂದೆ ಬಿಜೆಪಿ ಪಕ್ಷದ ಧುರೀಣರಾದ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಅವರ ಬಗ್ಗೆ ವಿರೋಧ ಪಕ್ಷದವರು ಕೂಡ ಗುಣಗಾನ ಮಾಡುತ್ತಿದ್ದುದನ್ನು ನಾವು ಇಲ್ಲಿ ಸ್ಮರಿಸಿಕೊಳ್ಳಬಹುದು. ಹಾಗೆಯೇ ಜಿಲ್ಲೆಯಲ್ಲಿ ಮನೆ ಮಾತಾಗಿರುವ ಸಚಿವ ಮಾಂಕಾಳು ವೈದ್ಯರು ಅಜಾತ ಶತ್ರುವಿನಂತೆ ವಿರೋಧ ಪಕ್ಷದವರು ಕೂಡ ಅವರ ಕಾರ್ಯಕ್ರಮಗಳ ಬಗ್ಗೆ ಜನಸ್ನೇಹಿ ಮನೋಭಾವದ ಬಗ್ಗೆ ಪ್ರಶಂಸೆಯನ್ನು ವ್ಯಕ್ತಪಡಿಸುತ್ತಿರುವುದನ್ನು ನಾವು ನೋಡಬಹುದಾಗಿದೆ. ಒಟ್ಟಾರೆ ಜಿಲ್ಲೆಯ ರಾಜಕಾರಣದಲ್ಲಿ ಸಚಿವ ಮಾಂಕಾಳು ವೈದ್ಯರು ಹೊಸತಾದ ಒಂದು ಟ್ರೆಂಡ್ ಅನ್ನು ಹುಟ್ಟು ಹಾಕಿದ್ದಾರೆ ಎಂದರೆ ತಪ್ಪಾಗಲಿಕ್ಕಿಲ್ಲ.